ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ sri satyanarayana swamy ಪೂಜೆಗೆ ಶುಭ ಮುಹೂರ್ತ ಮತ್ತು ದಿನಾಂಕಗಳ ಹನ್ನೆರಡು ತಿಂಗಳು ಸಂಪೂರ್ಣ ವಿವರ ಇಲ್ಲಿದೆ. ಪುಷ್ಯ ಪೂರ್ಣಿಮಾ ಶ್ರೀ ಸತ್ಯನಾರಾಯಣ ವ್ರತ ಜನವರಿ ಇಪ್ಪತ್ತ್ನಾಲ್ಕು ಬುಧವಾರ ರಾತ್ರಿ ಒಂಬತ್ತು ನಲವತ್ತೊಂಬತ್ತಕ್ಕೆ ಆರಂಭ. ಜನವರಿ ಇಪ್ಪತ್ತೈದು ಗುರುವಾರ ರಾತ್ರಿ ಹನ್ನೊಂದು ಇಪ್ಪತ್ತ್ಮೂರಕ್ಕೆ ಅಂತ್ಯ. ಮಾಘ ಪೂರ್ಣಿಮಾ ಶ್ರೀ ಸತ್ಯನಾರಾಯಣ ವ್ರತ ಫೆಬ್ರವರಿ ಇಪ್ಪತ್ತ್ಮೂರು ಶುಕ್ರವಾರ ಮಧ್ಯಾಹ್ನ ಮೂರು ಮೂವತ್ತ್ಮೂರಕ್ಕೆ ಆರಂಭ. ಫೆಬ್ರವರಿ ಇಪ್ಪತ್ತ್ನಾಲ್ಕು ಶನಿವಾರ ಸಂಜೆ ಐದು ಐವತ್ತೊಂಬತ್ತಕ್ಕೆ ಅಂತ್ಯ. ಫಾಲ್ಗುಣ ಪೂರ್ಣಿಮಾ ಶ್ರೀ ಸತ್ಯನಾರಾಯಣ ವ್ರತ ಮಾರ್ಚ್ ಇಪ್ಪತ್ತ್ನಾಲ್ಕು ಭಾನುವಾರ ಬೆಳಗ್ಗೆ ಒಂಬತ್ತು ಐವತ್ನಾಲ್ಕಕ್ಕೆ ಆರಂಭ. ಮಾರ್ಚ್ ಇಪ್ಪತ್ತೈದು ಸೋಮವಾರ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೊಂಬತ್ತಕ್ಕೆ ಅಂತ್ಯ. ಚೈತ್ರ ಪೂರ್ಣಿಮಾ ಶ್ರೀ ಸತ್ಯನಾರಾಯಣ ವ್ರತ ಏಪ್ರಿಲ್ ಇಪ್ಪತ್ತ್ಮೂರು ಮಂಗಳವಾರ ಬೆಳಗ್ಗೆ ಮೂರು ಇಪ್ಪತ್ತೈದಕ್ಕೆ ಆರಂಭ. ಏಪ್ರಿಲ್ ಇಪ್ಪತ್ತ್ನಾಲ್ಕು ಬುಧವಾರ ಬೆಳಗ್ಗೆ ಐದು ಹದಿನೆಂಟಕ್ಕೆ ಅಂತ್ಯ. ವೈಶಾಖ ಪೂರ್ಣಿಮಾ ಶ್ರೀ ಸತ್ಯನಾರಾಯಣ ವ್ರತ ಮೇ ಇಪ್ಪತ್ತೆರಡು ಬುಧವಾರ ಸಂಜೆ ಆರು ನಲವತ್ತೇಳಕ್ಕೆ ಆರಂಭ. ಮೇ ಇಪ್ಪತ್ತ್ಮೂರು ಗುರುವಾರ ಸಂಜೆ ಏಳು ಇಪ್ಪತ್ತೆರಡಕ್ಕೆ ಅಂತ್ಯ. ಜ್ಯೇಷ್ಠ ಪೂರ್ಣಿಮಾ ಶ್ರೀ ಸತ್ಯನಾರಾಯಣ ವ್ರತ ಜೂನ್ ಇಪ್ಪತ್ತೊಂದು ಶುಕ್ರವಾರ ಬೆಳಗ್ಗೆ ಏಳು ಮೂವತ್ತೊಂದಕ್ಕೆ ಆರಂಭ. ಜೂನ್ ಇಪ್ಪತ್ತೆರಡು ಶನಿವಾರ ಬೆಳಗ್ಗೆ ಆರು ಮೂವತ್ತೇಳಕ್ಕೆ ಅಂತ್ಯ. ಆಷಾಢ ಪೂರ್ಣಿಮಾ ಶ್ರೀ ಸತ್ಯನಾರಾಯಣ ವ್ರತ ಜುಲೈ ಇಪ್ಪತ್ತು ಶನಿವಾರ ಸಂಜೆ ಐದು ಐವತ್ತೊಂಬತ್ತಕ್ಕೆ ಆರಂಭ. ಜುಲೈ ಇಪ್ಪತ್ತೊಂದು ಭಾನುವಾರ ಮಧ್ಯಾಹ್ನ ಮೂರು ನಲವತ್ತಾರಕ್ಕೆ ಅಂತ್ಯ. ಶ್ರಾವಣ ಪೂರ್ಣಿಮಾ ಶ್ರೀ ಸತ್ಯನಾರಾಯಣ ವ್ರತ ಆಗಸ್ಟ್ ಹತ್ತೊಂಬತ್ತು ಸೋಮವಾರ ಬೆಳಗ್ಗೆ ಮೂರು ನಾಲ್ಕಕ್ಕೆ ಆರಂಭ. ಆಗಸ್ಟ್ ಹತ್ತೊಂಬತ್ತು ಭಾನುವಾರ ರಾತ್ರಿ ಹನ್ನೊಂದು ಐವತ್ತೈದಕ್ಕೆ ಅಂತ್ಯ. ಭಾದ್ರಪದ ಪೂರ್ಣಿಮಾ ಶ್ರೀ ಸತ್ಯನಾರಾಯಣ ವ್ರತ ಸೆಪ್ಟೆಂಬರ್ ಹದಿನೇಳು ಮಂಗಳವಾರ ಬೆಳಗ್ಗೆ ಹನ್ನೊಂದು ನಲವತ್ತ್ನಾಲ್ಕಕ್ಕೆ ಆರಂಭ. ಸೆಪ್ಟೆಂಬರ್ ಹದಿನೆಂಟು ಬುಧವಾರ ಬೆಳಗ್ಗೆ ಎಂಟು ನಾಲ್ಕಕ್ಕೆ ಅಂತ್ಯ. ಅಶ್ವಿನಿ ಪೂರ್ಣಿಮಾ ಶ್ರೀ ಸತ್ಯನಾರಾಯಣ ವ್ರತ ಅಕ್ಟೋಬರ್ ಹದಿನಾರು ಬುಧವಾರ ರಾತ್ರಿ ಎಂಟು ನಲವತ್ತಕ್ಕೆ ಆರಂಭ. ಅಕ್ಟೋಬರ್ ಹದಿನೇಳು ಗುರುವಾರ ಮಧ್ಯಾಹ್ನ ನಾಲ್ಕು ಐವತ್ತೈದಕ್ಕೆ ಅಂತ್ಯ. ಕಾರ್ತಿಕ ಪೌರ್ಣಿಮಾ ಶ್ರೀ ಸತ್ಯನಾರಾಯಣ ವ್ರತ ನವೆಂಬರ್ ಹದಿನೈದು ಶುಕ್ರವಾರ ಬೆಳಗ್ಗೆ ಆರು ಹತ್ತೊಂಬತ್ತಕ್ಕೆ ಆರಂಭ. ನವೆಂಬರ್ ಹದಿನಾರು ಶನಿವಾರ ಬೆಳಗ್ಗೆ ಎರಡು ಐವತ್ತೆಂಟಕ್ಕೆ ಅಂತ್ಯ. ಮಾರ್ಗಶೀರ್ಷ ಪೂರ್ಣಿಮಾ ಶ್ರೀ ಸತ್ಯನಾರಾಯಣ ವ್ರತ ಡಿಸೆಂಬರ್ ಹದಿನಾಲ್ಕು ಶನಿವಾರ ಮಧ್ಯಾಹ್ನ ನಾಲ್ಕು ಐವತ್ತೆಂಟಕ್ಕೆ ಆರಂಭ. ಡಿಸೆಂಬರ್ ಹದಿನೈದು ಭಾನುವಾರ ಮಧ್ಯಾಹ್ನ ಎರಡು ಮೂವತ್ತೊಂದಕ್ಕೆ ಆರಂಭ. ಧನ್ಯವಾದಗಳು ಸ್ನೇಹಿತರೆ.